ಹೇಳ್ತಾರಲ್ಲ, ಅದೇ ಮೆಸೇಜ್.
ಆಮೇಲೆ ಸಿನಿಮಾದಲ್ಲಿ ದರ್ಶನ್ ಅವರ ಅಭಿಮಾನಿಯಾಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಒಂದು ಕೆಲವೊಂದು ಸೀನ್ಗಳೆಲ್ಲ ಆಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ರು ಅಭಿಮಾನಿಗಳು.
ಹ್ಞೂ ಹೌದು ಹೌದು ಹೌದು.
ನೀವು ಅವ್ರ ಕಟೌಟ್ ಮುಂದ್ಗಡೆ ನಿಂತ್ಕೊಂಡು ನೋಡಿ ಭಾವುಕರಾಗುವಂಥ ಸನ್ನಿವೇಶಗಳನ್ನ ಬಿಟ್ಟು ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಆ, ದರ್ಶನ್ ಸರ್ ಫ್ಯಾನ್ಸ್ ಕೂಡ ನಾವು ನಾವು ಸಾಥ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ.
ಇದರಲ್ಲಿ ಎರಡು ಕಾರಣ ಇದೆ, ಒಂದು ಸಿನಿಮ್ಯಾಟಿಕ್, ಒಂದು ಪರ್ಸ್ನಲ್. ಸಿನಿಮ್ಯಾಟಿಕ್ ಏನಂತಂದರೆ, ನಿಮಗೆ ಗೊತ್ತು, ರಾಘವನ್ಗೆ ಆ್ಯಕ್ಟರ್ ಆಗಬೇಕು ಅಂತ ತುಂಬ ಆಸೆ ಇರುತ್ತೆ.
ಹೌದು.
ಆ್ಯಂಡ್ ಒಬ್ಬ ಆ್ಯಕ್ಟರ್ ಒಬ್ಬರು ತುಂಬ ದೊಡ್ಡ ಸ್ಥಾನದಲ್ಲಿ ಇದ್ದವ್ರನ್ನ ನೋಡಿ ನಾನು ಈ ಥರ ಆಗಬೇಕು, ನನ್ನ ಲೈಫು ಈ ಥರ ಆಗಬೇಕು ಅಂತ ತುಂಬ ನೋಡ್ತಿರ್ತಾನೆ. ಅದ್ರದ್ದು ಒಂದು ರೆಪ್ರೆಸೆಂಟೇಷನ್ ಇದೆ. ಪರ್ಸ್ನಲ್ ನಾನು ಒಂದೆರಡು ಮೂರು ಸಲ ಹೇಳಿದ್ದೀನಿ ಇದನ್ನು ಆಗಲೇ. ಅಂದರೆ ನನ್ನ ನನ್ನ ಸೀರಿಯಲ್ ನೋಡಿ ನನ್ನ ಮನೆ ಕರೆದು ಏನು ಅವರು welcome ಮಾಡಿದರು, ಏನು ಅಷ್ಟು ಪ್ರೀತಿ ತೋರಿಸಿದ್ರು, ಏನೊಂದು ರೆಸ್ಪೆಕ್ಟ್ ನನಗೆ ತೋರಿಸಿದ್ರು, ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಗ್ರ್ಯಾಟಿಟ್ಯೂಡ್ ಅಷ್ಟೆ.
ಓಕೆ. ಓಕೆ.
ಸರ್, ದರ್ಶನ್ ಸರ್ ತಾಯಿ ಕೂಡ ನಿಮಗೆ ಕಾಲ್ ಮಾಡಿದ್ರು ಅಂತ ಹೇಳಿದ್ರಿ ಸಂತೋಷ್ ಸರ್ ನೋಡಿ ಏನು ಹೇಳಿದ್ರು, ಏನು ಇಷ್ಟಪಟ್ಟರು ಸಿನಿಮಾದಲ್ಲಿ ಅವರು?
ಹೌದು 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 ಹೌದು. ಆ, ಇಲ್ಲ, ನಾನು ಇದನ್ನು ಮೆನ್ಷನ್ ಮಾಡಿದೆ. ನನಗೆ ಅವ್ರು ತುಂಬ ಮುಂಚೆಯಿಂದ ಹೇಳ್ತಿದ್ರು, ನಿನ್ನ ಸಿನಿಮಾ ರಿಲೀಸ್ ಆಗಲಿ ಮಗು, ನಾನು ನನ್ನ ಫ್ರೆಂಡ್ ಜೊತೆ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀನಿ, ನೀನೇ ಬಂದು ಕರ್ಕೊಂಡು ಹೋಗಬೇಕು. ಬಟ್ ಸಿಚುವೇಶನ್ ನಿಮಗೆ ಗೊತ್ತಿದೆ, ಈ ಟೈಮಲ್ಲಿ ನಾನು ಕಾಲ್ ಮಾಡಿ ಇದಕ್ಕೆಲ್ಲ ಕೇಳೋದು ಹ್ಯುಮ್ಯಾನಿಟಿ ಇನ್ನೂ ಅಲ್ಲ ಅದು, ಆ್ಯಂಡ್ ಕರೆಕ್ಟು ಅಲ್ಲ. ಸೊ ನಾನು ನೋಡಿಲ್ಲ, ಸಿಚುವೇಶನ್ ಎಲ್ಲ ಸರಿ ಹೋಗಲಿ, ನಾನು ಖಂಡಿತ ಅವ್ರಿಗೆ ತೋರಿಸ್ತೀನಿ.
ಸರ್, ಸಂಜೆ ಮೀಡಿಯಾ ಶೋ ಅಲ್ಲಿ ನಮ್ಮ ಆರೂವರೆ ಏಳು ಗಂಟೆ ತನಕ ಇದ್ರಿ.
ಹ್ಞೂ
ಅವತ್ತೊಂದು ಇನ್ಸಿಡೆಂಟ್ ಆಯಿತು ಸಾಯಂಕಾಲ. ಏನಕ್ಕೆ ಏನಾಯ್ತು ಅದು ಆ್ಯಕ್ಸಿಡೆಂಟು? ಸಾಯಂಕಾಲದ ತನಕ ಜೊತೆಗಿದ್ವಿ ಅವತ್ತು.
ಹಾಂ, ಅಲ್ಲಿಂದ ಯೂಶ್ವಲಿ ಸಂಡೇ ಸಂಡೇಸ್ ನಾನು ಆಶ್ರಮಕ್ಕೆಲ್ಲ ಹೋಗ್ತೀನಿ. But Sunday obviously cinema release ಅದ್ರೆಲ್ಲ ಇರ್ತೀನಲ್ಲ, ಸೊ ಫ್ರೈಡೇನೇ ಹೋಗಿ ಅವ್ರು.